ನಮಸ್ತೆ ಸ್ನೇಹಿತರೆ, ಕೆ.ಪಿ.ಪೂರ್ಣಚಂದ್ರ ತೇಜಸ್ವಿ ಅವರ ಕಾರ್ವಾಲೋ ಮುಂದುವರಿದಂತಹ ಭಾಗ 13ರಲ್ಲಿ ಅಧ್ಯಾಯ 24ನ್ನ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಕಾರ್ವಲೋರವರು ಲೇಖಕರ ಮನೆ ಹತ್ರ ಬಂದು ಒಂದು ಆರುವ ಓತಿ ಖ್ಯಾತದ ಬಗ್ಗೆ ತಿಳಿಸ್ಕೊಡ್ತಾರೆ. ಅದು ಎಷ್ಟು ಮುಖ್ಯ ಅನ್ನುವಂಥದ್ದು, ಅಂದ್ರೆ ವಜ್ರಕ್ಕಿಂತಲೂ ಬಹಳ, ಕೊಹಿನೂರು ವಜ್ರಕ್ಕಿಂತಲೂ ಬಹಳ ಮುಖ್ಯ ಅನ್ನುವಂಥ ರೀತಿಯಲ್ಲಿ ತಿಳಿಸ್ಕೊಟ್ಟಾಗ ಅದಕ್ಕೋಸ್ಕರ ಎಷ್ಟೋ ಜನ ಹಣ ಕೊಡೋದಕ್ಕೆ ಮುಂದಾಗಿದ್ದಾರೆ ಅಂತ ಕೂಡ ಹೇಳ್ತಾರೆ. ಅದನ್ನ ಲೆಕ್ಕ ಹಾಕಿದಾಗ ಲೇಖಕನೇ ಅದ್ರ ಬಗ್ಗೆ ಲೆಕ್ಕ ಹಾಕಿ ಮತ್ತೊಮ್ಮೆ ನೋಡಿದಾಗ ಸರಿ ಇರುತ್ತೆ, ಅವರ ಒಂದು ಲೆಕ್ಕ ಖಚಿತಪಡಿಸ್ಕೊಳ್ತಾರೆ. ಅಲ್ಲಿವರೆಗೂ ಆಗಿತ್ತು. ಈಗ ಭಾಗ 13ರಲ್ಲಿ ಅಧ್ಯಾಯ 24. ಸಿರಿಲ್ ಗೋನ್ಸಲ್ವೆನ್ಸರು ಹೇಳಿದ್ದರು, ಕಾರ್ವಲೋ ಬಂದು ತಮ್ಮ ಬಳಿ ಮಂದಣ್ಣ ಭೀಮ್ಯಾನ್ ಕೆಲಸ ಕಲಿಯುತ್ತಿದ್ದ ಎಂದು ಒಂದು ಮಾತು ಹೇಳೋದಾದ್ರೆ ಈ ಕೇಸಿನಲ್ಲಿ ಯಾವುದೇ ತೊಡಕಿಲ್ಲ ಎಂದು. ಒಂದು ರೀತಿಯಲ್ಲಿ ಅವರು ಹೇಳಿದ್ದು ಸತ್ಯವಾದರೂ ಇನ್ನೊಂದು ರೀತಿಯಲ್ಲಿ ಅದು ಅಷ್ಟೊಂದು ನಿಜವಾಗಿರಲಿಲ್ಲ. ಏಕೆಂದರೆ ನನ್ನ ಮತ್ತು ಕಾರ್ವಲೋ ಮುಂತಾದವರ ಹೆಸರುಗಳನ್ನು ಗೋನ್ಸಲ್ವೆನ್ಸ್ ಸಾಕ್ಷಿ ಪಟ್ಟಿಯಲ್ಲಿ ಫೈಲ್ ಮಾಡುತ್ತಿದ್ದಂತೆ ಆ ಸುದ್ದಿ ಅನೇಕ ಕಡೆ ಪ್ರಚಾರವಾಗಿ ಹೋಯಿತು. ಕೇಸಿನ ಹಿಯರಿಂಗ್ 2 ದಿನ ಇರುವಂತೆ ಮೂಡಿಗೆರೆಯ ಶರಾಬು ಕಾಂಟ್ರಾಕ್ಟರ್ ಗೋವಿಂದಪ್ಪ ಕಾರು ಹಾಕಿಕೊಂಡು ನನ್ನ ಮನೆಗೆ ಬಂದರು. ಸುಮಾರೊತ್ತು ಅದು ಇದು ಮಾತಾಡಿ ಹೊತ್ತು ಕಳೆದ ನಂತರ, ನೋಡಿ ನಿಮ್ಗೊಂದು ವಿಷಯ ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ ಎಂದ್ರು. ಏನ್ ಹೇಳಿ ಪರವಾಗಿಲ್ಲ ಎಂದೆ. ಅಲ್ಲ, ನಿಮ್ಮಂಥ ತಿಳುವಳಿಕಸ್ಥರಿಗೆ ನಾನು ಇದರಲ್ಲೆಲ್ಲ ತಿಳುವಳಿಕೆ ಏನ್ ಬಂತು? ಆಗಲ್ಲ, ಇದು ಬಹಳ ಉಭಯ ಸಂಕಟ. ಯಾಕೆ ಹೇಳ್ದಿದ್ರೆ ಗೊತ್ತಿದ್ದು ಒಂದ್ ಮಾತು ಹೇಳಲಿಲ್ಲ ಅಂತ. ಹಾಗಾದ್ರೆ ಹೇಳ್ಬಿಡಿ, ನಾ ಹೇಳಿದ್ದೆ ಅಂತ ನೀವೇನು ನಂಬೋದ್ ಬೇಡ. ಹೇಳೋದ್ ಹೇಳಿ, ನೀವು ನಾಲ್ಕು ಕಡೆ ವಿಚಾರ ಮಾಡಿ, ನನ್ನ ಮಾತು ಸುಳ್ಳಂತ ಆಯ್ತು. ಈ ಕಾರ್ವಲೋ ಇದ್ದಾನಲ್ಲ, ಬರೀ ಕಿತಾಪತಿ ಮನುಷ್ಯ. ಛೇ, ಮತ್ತೇನು ಅಂತ ವಿದ್ಯಾವಂತನ ತೆಗೆದು ಈ ಕೊಂಪೆಗೆ ಹಾಕಿರ್ಬೇಕಾದ್ರೆ ನೀವೇ ವಿಚಾರ ಮಾಡಿ. ಅಲ್ಲ, ಅಷ್ಟರಿಂದಲೇ ಈತ ಏನ್ ಮಾಡ್ದ ಗೊತ್ತೇ? ಮಲ್ಲಾಪುರದ ಕಡೆಯವ್ರಿಗೆ ಬಗ್ನಿ ಎಂಡ ಕಟ್ಟೋದಕ್ಕೆ ನಾನು ಕಾಂಟ್ರಾಕ್ಟ್ ಕೊಡ್ಲಿಲ್ಲ ಅಂತ ಅವರನ್ನ ಹಿಡ್ಕೊಂಡು ನಾನು ಬೆರಕೆ ಸೇಂದಿ ಮಾರ್ತಿದ್ದೀನಿ ಅಂತ ಅರ್ಜಿ ಬರ್ಸೋದೆ. ತಿಂಗಳಿಗೆ 70,000 ಸರ್ಕಾರಕ್ಕೆ ಕೊಟ್ಕೊಡು ತಳಿ ಅರ್ಜಿ ಬರ್ಸಿ ಅವನು ತರ್ಕೊಂಡಿದ್ದಷ್ಟ್ರಲ್ಲೇ ಎಂದೆ ಇದೆ. ಆದ್ರೂ ಮನುಷ್ಯ ಎಂತೋನು ಅನ್ನೋದಕ್ಕೆ ನಾನು ಕಂಡಂಗೆ ಅವ್ರು ಯಾರ ಜೊತೆನೂ ಹೆಚ್ಚಿಗೆ ಸೇರೋಲ್ವಲ್ಲ, ಅದೇ ಇರೋದು ಅವಂದು.
ಅಪ್ಪಂತವರು ಮರ್ಯಾದಸ್ಥರು ಅನ್ನೋರ್ನ ಕಂಡ್ರೆ ಅವನಿಗೆ ಆಗೋದೇ ಇಲ್ಲ. ನಾವೆಲ್ಲ ಆತನ ಎಷ್ಟೊಂದು ದೊಡ್ಡ ಮನುಷ್ಯ ಅಂತ ಮರ್ಯಾದೆ ಕೊಡ್ತೀವಿ. ಈತ ನೋಡಿದ್ರೆ ಬೀದಿ ಪೋಲಿಗಳು, ಬಿಕ್ನಾಸಿಗಳು ಇಂಥವ್ರ ಜೊತೆಲಿ ಹೆಗ್ಲು ಮೇಲೆ ಕೈ ಹಾಕೊಂಡು ಓಡಾಡ್ತಾನೆ. ಕಳ್ಬಟ್ಟಿ ಕಾಸೋನೊಬ್ಬ ಮಂದಣ್ಣ ಅಂತ ಅವನ ಜೊತೆ ಮಿಲಾಕತ್ ಆಗಿದ್ದಾನೆ ಅಂದ್ರೆ ನನಗೆ ಆಶ್ಚರ್ಯ ಆಗುತ್ತೆ. ಅವನ ಮೇಲಿನ ಕಳ್ಬಟ್ಟಿ ಕೇಸ್ಗೆ ನಿಮ್ಮನ್ನು ಯಾಕೆ ಸೇರಿಸಿದ್ದಾರೆ ನಿಮ್ಗೆ ತಿಳಿದಿರ್ಬಹುದು. ಇಲ್ಲಪ್ಪ, ನಾನೇ ಲಾಯರ್ ಗೊತ್ತು ಮಾಡ್ಕೊಟ್ಟಿದ್ದು ಆ ಮಂದಣ್ಣನ್ಗೆ. ನೋಡಿದ್ರಾ, ನಿಮ್ಮಂತವ್ರು ತಿಳಿದೇ ಮಾಡ್ದೆ ಇಂಥವಕ್ಕೆಲ್ಲ ಇಳಿಕೂಡ್ದು. ಒಂದ್ಸರಿ ಪೊಲೀಸ್ನವ್ರನ್ನ ನಿಗಾ ಬಿತ್ತು ನಿಮ್ ಮೇಲೆ ಅಂದ್ರೆ ಫೈಲ್ ಬಿಲ್ಡಪ್ ಮಾಡೋಕೆ ಶುರು ಮಾಡ್ಬಿಡ್ತಾರೆ. ನಾಳೆ ತಾವು ಮುಂದಾಳತ್ವ ವಹಿಸಿ ಮುಂದೆ ಬರ್ಬೇಕಾದೋರು. ನನಗೇನ್ ತೋಚ್ಲಿಲ್ಲ. ಕಾರ್ವಲೋ ಇಂಥ ತಳಿ ಅರ್ಜಿ ರಾಜಕಾರಣ ಮಾಡಲು ಸಾಧ್ಯವೇ ಇರಲಿಲ್ಲ. ಆದ್ರೆ ಕಾರ್ವಲೋ ಪರಿಚಯವೇ ಇಲ್ಲದೆ ಕಾರ್ವಲರಿಗೆ ಆಪ್ತರಾಗಿ ಅವರ ಕೀರ್ತಿಲತೆ ಹಬ್ಬಿಸಿದವರನ್ನು ನೋಡಿದ್ದೆ. ಈಗ ಕಾರ್ವಲರನ್ನು ಏನೂ ತಿಳಿಯದೆ ಅವರ ಮೇಲೆ ನಿಷ್ಕಾರಣವಾಗಿ ಶಂಕಿಸುವವರನ್ನು ನೋಡಿದೆ. ಆದರೆ ಈ ರೀತಿ ಒಬ್ಬರನ್ನ ಅಗೋಚರವಾಗಿ ಮೇಲಕ್ಕೆತ್ತುವ ಅಥವಾ ತುಳಿಯುವ ಗುಪ್ತ ವ್ಯವಸ್ಥೆಯ ವಿರುದ್ಧ ನಾನು ಅಸಹಾಯನಾಗಿದ್ದೆ. ಕಾರ್ವಲೋ ಸಾಹೇಬ್ರನ್ನ ಒಂದ್ ಮಾತು ಕೇಳಿದ್ರೆ ಅವರು ಸತ್ಯ ಸಂಗತಿ ತಿಳಿಬಹುದು ಎಂದೆ. ನೋಡಿ, ಕೇಸ್ ಏನೋ ಒಂದಾಗುತ್ತೆ, ಅದು ದೊಡ್ಡದಲ್ಲ. ಆದ್ರೆ ಆ ಕಾರ್ವಲೋ ಬಗ್ಗೆ ಮಾತ್ರ ಹುಷಾರಾಗಿರಿ. ಪೊಲೀಸ್ನವರು ಯಾವುದನ್ನು ಆದ್ರೆ ಆತ ಬಂದಾಗ ಕಾಲ ಮೀರಿ ಹೋಗಿತ್ತು. ಅನೇಕ ದಿನಗಳ ಹಿಂದೆನಾದ್ರೂ ಬಂದು ಈ ರೀತಿ ಕಾರ್ವಲೋ ಮೇಲೆ ಹೇಳಿದ್ರೆ ನನಗೆ ಅಧೈರ್ಯ ಹುಟ್ಟಬಹುದಿತ್ತೋ ಏನೋ. ಆದ್ರೆ ಈಗ ಕಾರ್ವಲೋರ ಮನಸ್ಸಿನ ಭೂಮಿಕೆ ನನಗೆ ಪರಿಚಯವಾಗಿ ಅವರ ಅಭಿವ್ಯಕ್ತಿಯ ಪರಿಭಾಷೆಯೂ ನನಗೆ ಪರಿಚಯವಾಗಿತ್ತು. ಗೋವಿಂದಪ್ಪ ಎಚ್ಚರಿಕೆ ಹೇಳಿ ಹಿಂದಿರುಗಿದಾಗ ನಾನೆಂದುಕೊಂಡೆ, ಈ ವಿಷಯ ಮೊದಲು ಕಾರ್ವಲರನ್ನು ಕೇಳಿ ಸ್ಪಷ್ಟಪಡಿಸಿಕೊಳ್ಳಬೇಕು ಎಂದು. ಇದರೊಡನೆ ನನಗೆ ಗೊತ್ತಾಯಿತು, ಮಂದಣ್ಣನ ಕೇಸಿನ ಹಿಂದೆ ವಿರುದ್ಧವಾಗಿ ಬೇರೆ ಬೇರೆ ಶಕ್ತಿಗಳು ಕೆಲಸ ಮಾಡುತ್ತಿವೆ ಎಂದು. ನಾನು ಕಾರ್ವಲೋ ಎಲ್ಲಾ ಸಾಕ್ಷಿ ಹೇಳಲು ಮುನ್ಸಿಪ್ ಕೋರ್ಟ್ಗೆ ಹಾಜರಾದಾಗ ಎಲ್ಲ ಆಶ್ಚರ್ಯಚಕಿತರಾದರು. ಪೊಲೀಸರು ಸಂಶಯಕುಲಿತರಾದರು. ಪಬ್ಲಿಕ್ ಪ್ರಾಸಿಕ್ಯೂಟರ್ ವಿಶ್ವನಾಥ್ ಎನ್ನುವ ನನ್ನ ದೂರದ ಸಂಬಂಧಿ ನನ್ನನ್ನು ಅತ್ಯಂತ ತಿರಸ್ಕಾರದಿಂದ ನೋಡಿದ. ನಾನು ಬೇರೆ ಜಾತಿಯವಳಾದ ನನ್ನ ಹೆಂಡತಿಯನ್ನು ಮದುವೆ ಆದದ್ದೇ ಆತನಿಗೆ ಅಸಹ್ಯ ವಾರ್ತೆಯಾಗಿತ್ತು. ಯಾವುದೋ ಮದುವೆ ಮನೆಯಲ್ಲಿ ಎಂಥ ಅಪ್ಪನಿಗೆ ಎಂಥ ಮಗ ಹುಟ್ಟಿದ, ಆನೆ ಹೊಟ್ಟೆಯಲ್ಲಿ ಲದ್ದಿ ಬಿದ್ದಂತಾಯ್ತು ಎಂದು ಹೀಯಾಳಿಸಿದ್ದನಂತೆ. ಇನ್ ಕಳ್ಬಟ್ಟಿ ಕೇಸಿನ ಮಂದಣ್ಣನಿಗೆ ಸಾಕ್ಷಿದಾರನಾದದ್ದು ನನ್ನ ಯೋಗ್ಯತೆಗೆ ಸರಿಯಾದ ಕೆಲಸವೇ ಆಗಿತ್ತು ಆತನ ದೃಷ್ಟಿಯಲ್ಲಿ. ಅದೃಷ್ಟಕ್ಕೆ ನ್ಯಾಯಾಧೀಶರು ಅಲ್ಲಿಯವರಲ್ಲದೆ ಯಾರೋ ಬಿಜಾಪುರದ ಕಡೆಯವರಾಗಿ ನಾವು ಬದುಕಿದೆವು. ಪಬ್ಲಿಕ್ ಪ್ರಾಸಿಕ್ಯೂಟರ್ ತನ್ನ ವಾದದಾದ್ಯಂತ ನಮಗೂ ಮಂದಣ್ಣನಿಗೂ ಏನೋ ಸಂಬಂಧ ಎಂಬುದನ್ನೇ ಕೆಣಕುತ್ತಿದ್ದ. ನಮ್ಮೆಲ್ಲರ ನಡುವಿನ ಸಂಬಂಧದ ಕುಣಿಕೆಯಾದ 6 ಅವತಿಯ ಬಗ್ಗೆ ಕಾರ್ವಲರ ಅನುಮತಿ ಇಲ್ಲದೆ ನಾನೇನು ಹೇಳುವಂತಿರಲಿಲ್ಲ.
ಜೊತೆಗೆ ಹೇಳಿದರೂ ಅವರಿಗೆ ಅರಿವಾದೀತೆಂಬ ನಂಬಿಕೆಯೂ ನನಗಿರಲಿಲ್ಲ. ಮೂರರ ಮುಂದೆ 7 ಸೊನ್ನೆ ಹಾಕಿ ಇಷ್ಟು ಹಿಂದಿನ ಓತಿಖ್ಯಾತದ ಮುಖಾಂತರ ನಾವು ಒಬ್ಬರಿಗೊಬ್ಬರು ಸಂಬಂಧಿಸಿದ್ದೇವೆಂದರೆ ಎಲ್ಲ ನಗೆಪಾಟಲಿಗೀಡಾಗುತ್ತಿದ್ದೆವೋ ಏನೋ. ಕಾರ್ವಲೋರಂತೂ ಇವರೆಲ್ಲರ ಕಟಕಿ ವ್ಯಂಗ್ಯಗಳನ್ನು ಸಾಕ್ರೆಟಿಸ್ ಅನಂತ ತಾಳ್ಮೆ ಸಹನೆಯಿಂದ ಭರಿಸಿ ವಿಷಯನ್ನು ಹಾಕಕೂಡದೆಂದು ಎಚ್ಚರಿಕೆಯನ್ನಿತ್ತರು. ಮಂದಣ್ಣನಿಗೆ ನೀನು ಅಗತ್ಯಕ್ಕಿಂತ ಹೆಚ್ಚಿಗೆ ಮಾತನಾಡಿದರೆ ನಿನಗೆ ಕೋಳ ಖಾತರಿ ಎಂದು ಹೆದರಿಸಿದ್ದೆವು. ಯಾಕೆಂದರೆ ಪ್ರಾಸಿಕ್ಯೂಟರ್ ಪೊಲೀಸರು ಈ ಕೇಸನ್ನು ತಮ್ಮ ಪ್ರತಿಷ್ಠೆ ಪ್ರಶ್ನೆ ಮಾಡಿಕೊಂಡಂತೆ ಕಾಣಿಸುತ್ತಿತ್ತು. ಮಂದಣ್ಣ ಮಂತ್ರಿಗಳಿಗೆ ಭೀಮ್ಯಾನ್ ಕೆಲಸಕ್ಕೆ ನನ್ನಿಂದ ಬರೆಸಿಕೊಂಡು ಹೋದ ಅರ್ಜಿ ವಿಷಯ ಎತ್ತಿ ಪ್ರಾಸಿಕ್ಯೂಟರ್ ಈ ಕೇಸಿಗಾಗಿ ಇದನ್ನು ತಯಾರಿಸಿ ಸುಳ್ಳು ಸಾಕ್ಷಿ ನೀಡಿದ್ದಾರೆಂದು, ಇದನ್ನು ನ್ಯಾಯವಾಗಿ ಕೆಲಸಕ್ಕಾಗಿ ಅವರು ಬರೆಸಿಕೊಂಡಿದ್ದರೆ ಈ ವೇಳೆಗೆ ಇದು ಮಂತ್ರಿಗಳ ಫೈಲಿನಲ್ಲಿರಬೇಕಾಗಿತ್ತೆಂದು ಪ್ರತಿವಾದ ಹೂಡಿ ವಿಪರೀತ ತೊಂದರೆ ಕೊಟ್ಟರು. ಮಂದಣ್ಣ ಮಾತನಾಡದೆ ಕೊಂಡು ನಮ್ಮ ವಾದಕ್ಕೆ ಪುಷ್ಟಿ ಕೊಡಬೇಕಾಯಿತು. ಹನಿಮೂನಿಗೆ ಬಂದ ಮಂದಣ್ಣನನ್ನು ಒಯ್ದು ಬಂದಿಖಾನೆಗೆ ಹಾಕಿದರೆಂಬ ಗೋನ್ಸಲ್ವೆನ್ಸರ ವಾದವನ್ನು ಕೇಳಿ ನ್ಯಾಯಾಧೀಶರು ನಸುನಕ್ಕರು. ಆದರೆ ನಮಗೆ ತೀರಾ ತೊಂದರೆ ಕೊಟ್ಟ ಅಂಶ ಎಂದರೆ ಆ ಮಡಕೆಯೊಳಗಿನ ಕೊಳೆ ತನಗೆ ಸಂಬಂಧಿಸಿದ್ದೆಂದು ಮಂದಣ್ಣ ಕೊಟ್ಟಿದ್ದ ಹೇಳಿಕೆ. ಮಡಿಕೆಯೊಳಗೆ ಶರಾಬು ಕುದಿಸಲು ಅಗತ್ಯವಾದ ಹುಳಿ ಬಂದ ಕೊಳೆ ಇತ್ತು. ಅದು ತನ್ನದೆಂದು ಮಂದಣ್ಣ ನಿರ್ವಿವಾದವಾಗಿ ಒಪ್ಪಿದ್ದಾನೆ. ಅದು ಬೆಲ್ಲ ಇರಬಹುದು, ಜೇನಿರಬಹುದು, ಕಾಕಂಬಿ ಇರಬಹುದು, ಆ ವಿಷಯ ಬೇರೆ. ಗೋನ್ಸಲ್ವೆನ್ಸರಿಗೂ ಒಂದು ಹಂತದಲ್ಲಿ ತಬ್ಬಿಬ್ಬಾಗುವಂತೆ ಪ್ರಾಸಿಕ್ಯೂಟರ್ ಪಟ್ಟು ಹಿಡಿದು ಬಿಟ್ಟ. ಒಳಗೆ ಇಟ್ಟ ಹುಳಿ ಬಂದ ಕೊಳೆಯ ಮೂಲ ದ್ರವ್ಯ ಜೇನೆಂದೆಂದು ಒಪ್ಪುತ್ತೀರಾ ಎಂದು ಪೊಲೀಸರನ್ನು ಕೇಳಿದ್ದಕ್ಕೆ ಅವರು ಇರಬಹುದು ಎಂದರು. ಅಷ್ಟಂದದ್ದೇ ತಡ, ಗೋನ್ಸಲ್ವೆನ್ಸ್ ಆಗಿದ್ರೆ ಮಂದಣ್ಣ ಶರಾಬಿಗೆ ಜೇನಿಟ್ಟಿದ್ದಲ್ಲ. ಏಕೆಂದ್ರೆ ಜೇನು ಒಂದು ಬಾಟಲಿಗೆ 10ರಿಂದ 11 ರೂಪಾಯಿ, ಶರಾಬು ಒಂದು ಬಾಟಲಿಗೆ 1 ರೂಪಾಯಿ, ಕಳ್ಳಬಟ್ಟಿಯಾದರೋ ಒಂದು ಬಾಟಲಿಗೆ 60 ಪೈಸೆಗೆ ಮಾರಾಟ ಮಾಡುತ್ತಾರಂತೆ. ಒಂದೊಂದು ಬಾಟಲಿಗೂ ಸುಮಾರು 10 ರೂಪಾಯಿ ನಷ್ಟವಾಗುವ ವ್ಯವಹಾರ ಯಾರೂ ಮಾಡುವುದಿಲ್ಲ ಎಂಬುದು ಸರ್ವಿದಿತ. ನನ್ನ ವಾದ ಇಲ್ಲಿಗೆ ಮುಗಿಯಿತು ಎಂದು ಹೇಳಿ ಕುಳಿತು ಬಿಟ್ಟರು. ಪ್ರಾಸಿಕ್ಯೂಟರ್ ಕೋಪದಿಂದ ಪೊಲೀಸರಗೊಂಡಿದ್ದೀರಿ ಎಂದು ಆಶ್ಚರ್ಯ ಸೂಚಿಸಿದರು. ಈ ಒಂದು ಕಾರಣದಿಂದ ತಮ್ಮ ತೀರ್ಮಾನ ಕಾದಿರಿಸಿದ್ದೇನೆ, ನಿಧಾನಕ್ಕೆ ಇತ್ಯರ್ಥ ಕೊಡುತ್ತೇನೆಂದು ಹೇಳಿ ಹಿಯರಿಂಗ್ ಬರಾಕಸ್ತು ಮಾಡಿದರು. ಗೋನ್ಸಲ್ವೆನ್ಸ್ ಹೇಳಿದರು ಮಂದಣ್ಣನ ಖುಲಾಸೆ ಆದಂತೆಯೇ ಎಂದು. ಆದರೂ ಪ್ರಾಸಿಕ್ಯೂಟರ್ ಪೊಲೀಸರು ಎಲ್ಲ ವಿಶೇಷ ಶ್ರದ್ಧೆ ಈ ಕೇಸಿನ ಬಗ್ಗೆ ವಹಿಸಿದ್ದು ನಮಗೆ ದಿಗಿಲಾಗುವಂತೆ ಮಾಡಿತ್ತು. ನ್ಯಾಯಾಧೀಶರು ಇತ್ಯರ್ಥ ಕೊಡುವ ದಿನಾಂಕ ಹತ್ತಿರಾದಂತೆ ನಮಗೆ ದಿಗಿಲು ಹೆಚ್ಚಾಗುತ್ತಿತ್ತು. ಇದರ ಜೊತೆಗೆ ಒಂದೆರಡು ಸಣ್ಣ ವಕೀಲ ಮಿತ್ರರು ನನ್ನ ಬಳಿ ಈ ಕೇಸನ್ನು ಹಾಗೆ ವಾದ ಮಾಡಲೇ ಕೂಡದಿತ್ತು. ಗೋನ್ಸಲ್ವೆನ್ಸ್ ಬಹಳ ದೊಡ್ಡ ವಕೀಲರೆಂಬುದೇನೋ ಸರಿ, ಆದರೆ ಆ ಸರಾಬು ಕೇಸುಗಳನ್ನು ಎದುರಿಸಿ ಅವರಿಗೆ ಅಭ್ಯಾಸವಿಲ್ಲ ಎಂದೆಲ್ಲ ಹೇಳಿ ನನ್ನ ಗಡಿಬಿಡಿ ಗಾಬರಿಯನ್ನ ಹೆಚ್ಚಿಸಿದರು. ಕೊನೆಗೊಂದು ದಿನ ನ್ಯಾಯಾಧೀಶರು ಮಂದಣ್ಣ ನಿರಪರಾಧಿ ಎಂದು ಘೋಷಿಸಿದರು. ಹುಳಿ ಬಂದ ಜೇನಿನಿಂದ ಮದ್ಯವನ್ನು ತಯಾರಿಸಬಹುದಾದರೂ ಆ ಉದ್ದೇಶಕ್ಕಾಗಿಯೇ ಅದನ್ನು ಮಂದಣ್ಣ ಮಾಡಿದ್ದ ಎಂಬುದಕ್ಕೆ ಸರಿಯಾದ ಕಾರಣಗಳನ್ನು ಪೊಲೀಸರು ಕೊಟ್ಟಿಲ್ಲ ಮತ್ತು ಆರ್ಥಿಕವಾಗಿಯೂ ಈ ವಿಧಾನ ನಷ್ಟದಾಯಕ ಎಂದು ಪ್ರತಿವಾದಿಗಳು ಸಾಬೀತು ಮಾಡಿದ್ದಾರೆ ಎಂದು ಅಭಿಪ್ರಾಯಪಟ್ಟಿದ್ದರು.
ನಮಗಾದ ಆನಂದಕ್ಕೆ ಪಾರವೇ ಇರಲಿಲ್ಲ. ಗೋನ್ಸಲ್ವೆನ್ಸರ ಆಫೀಸ್ನಿಂದಲೇ ಕಾರ್ವಲೋರಿಗೆ ಟ್ರಂಕ್ ಕಾಲ್ ಮಾಡಿ ವಿಷಯ ತಿಳಿಸಿದೆ. ನಮ್ಮ ಆನಂದ ಉದ್ವೇಗಗಳನ್ನು ನೀವು ಹೋಗಿ ಎಂದು ಹೇಳಿದರು. ಅದರಿಂದ ನಾನು ಆ ದಿನವೇ ನೇರವಾಗಿ ಮೂಡಿಗೆರೆಗೆ ಬಂದು ಕಾರ್ವಲೋರ ಹತ್ತಿರ ಹೇಳಿದೆ. ಆಗ ಶರಾಬು ಕಾಂಟ್ರಾಕ್ಟರ್ ಗೋವಿಂದಪ್ಪ ಮಾಡಿದ ಆರೋಪ ಹೇಳಲು ಮರೆಯಲಿಲ್ಲ. ಮಲ್ಲಾಪುರದ ಕಡೆಯೋರ್ ಕೈಯಿಂದ ತಳಿ ಅರ್ಜಿ ಬರೆಸಿದ್ರಂತೆ, ನಿಜವೇ ಸಾರ್ ಎಂದು ಕೇಳಿದೆ. ಕಾರ್ವಲೋ ಆಶ್ಚರ್ಯಚಕಿತರಾಗಿ ಈ ವಿಷಯ ತನಗೆ ಗೊತ್ತಿಲ್ಲವೆಂದು, ತಮ್ಮ ಸಂಶೋಧನಾ ಕೇಂದ್ರದಿಂದ ವರ್ಷದ ಕೊನೆಯಲ್ಲಿ ಉಳಿದ ನಿರುಪಯುಕ್ತ ರಾಸಾಯನಿಕ ವಸ್ತುಗಳನ್ನು ಹರಾಜು ಹಾಕುತ್ತಿದ್ದೆವೆಂದು, ಅದರಲ್ಲಿ ಬಹುಪಾಲು ammonium chloride, methyl alcohol, yeast ಇತ್ಯಾದಿಗಳೆಲ್ಲ ಈ ಶರಾಬು ಕಾಂಟ್ರಾಕ್ಟರ್ ಕಡೆಯವರು ಹರಾಜಿನಲ್ಲಿ ಬಿಡ್ ಮಾಡಿ ತೆಗೆದುಕೊಳ್ಳುತ್ತಿದ್ದರೆಂದು, ಕೊನೆಗೆ ಮಲ್ಲಾಪುರದ ಕಡೆಯವರು ಹಲವು ಜನ ಬಂದು ಈ ರಾಸಾಯನಿಕಗಳನ್ನು ಶರಾಬು ಕಾಂಟ್ರಾಕ್ಟರ್ ಕಡೆಯವರ ಬೆರ್ಕೆ ಸೇಂದಿ ಮಾಡಲು ಉಪಯೋಗಿಸುತ್ತಿದ್ದಾರೆಂದು ದೂರು ಕೊಟ್ಟರೆಂದು, ಅವರು ತಂದ ಸೇಂದಿಯನ್ನು ಪರೀಕ್ಷಿಸಲಾಗಿ ಅಮೋನಿಯಾ ವಾಸನೆ ಒಡೆಯುತ್ತಿತ್ತೆಂದು ಹೇಳಿದರು. ಉಳಿ ಬಂದು ಉಳಿದ ಹಳೆಯ ಸೇಂದಿ, ನೀರು, ಅಮೋನಿಯಂ ಕ್ಲೋರೈಡ್ ಇತ್ಯಾದಿಗಳನ್ನೆಲ್ಲ ಒಟ್ಟಿಗೆ ಬೆರೆಸಿ 1ಕ್ಕೆ 3ರಷ್ಟು ಪ್ರಮಾಣದ ಸೇಂದಿ ಮಾಡಿ ಮಾರುತ್ತಾ ಇದ್ದರಂತೆ. ಈಗಲೂ ಮಾರುತ್ತಿದ್ದಾರಂತೆ. ಇದು ಮಾರಾಟವಾಗಲಿ ಎಂದೇ ಬಗನಿ ಸೇಂದಿ ಇಳಿಸಲು ಮೂಡಿಗೆರೆಯಲ್ಲಿ ಯಾರಿಗೂ ಕಾಂಟ್ರಾಕ್ಟ್ ಕೊಟ್ಟಿಲ್ವಂತೆ. ಕಾರ್ವಲೋ ಆ ವರ್ಷದಿಂದ ಉಳಿದ ರಾಸಾಯನಿಕ ವಸ್ತುಗಳನ್ನು ಸಂಶೋಧನಾ ಕೇಂದ್ರದಿಂದ ಹರಾಜಾಕುವುದು ರದ್ದು ಮಾಡಿದ್ದರಂತೆ. ತಳಿ ಅರ್ಜಿ ಯಾರಾದರೂ ಬರೆದಿರ್ಬೋದು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಆದರೆ ನಾನು ಮಾತ್ರ ಮೇಲ್ಪಟ್ಟವರಿಗೆ ಈ ಕಾರಣಗಳನ್ನ ಕೊಟ್ಟು ಹರಾಜನ್ನು ರದ್ದು ಮಾಡಿದ್ದೇನೆಂದು ತಿಳಿಸಿದೆ ಅಷ್ಟೆ ಎಂದರು. ನನಗೆ ಗೋವಿಂದಪ್ಪ ಏನು ಹೇಳಿದರು ಎಂಬುದು ಅವರಿಗೆ ಸಾಧ್ಯತವಾಗಿ ತಿಳಿಸಿದೆ. ಕಾರ್ವಲೋ ಜಿಗುಪ್ಸೆಯಿಂದ ನೆಸ್ಟಿಫೆಲೋಸ್ ಎಂದರು. ನೆಸ್ಟಿಫೆಲೋಸ್ ಅಂತ ಹೇಳ್ತಾರೆ ಆ ಗೋವಿಂದಪ್ಪನ ಬಗ್ಗೆ ಕಾರ್ವಲೋರವರು. ಇಲ್ಲಿವರೆಗೂ ಅಧ್ಯಾಯ 24 ಅಧ್ಯಾಯ ಆಗುತ್ತೆ. 24 ಅಧ್ಯಾಯಗಳನ್ನ ಇಲ್ಲಿಗೆ ನಾನು ಮುಗಿಸಿದ್ದೀನಿ. ಈಗ ಮಂದಣ್ಣ ನಿರಪರಾಧಿ ಅಂತ ಹೇಳಿ ಕೋರ್ಟು ತೀರ್ಪು ಕೊಡುತ್ತೆ. ಲೇಖಕರಿಗೆ, ಕಾರ್ವಲೋ ಅವರಿಗೆ ಒಂದ್ ರೀತಿ ಸಮಾಧಾನ ಆಗುತ್ತೆ. ಇಲ್ಲಿಗೆ 24 ಅಧ್ಯಾಯಗಳು ಮುಗ್ದಿದೆ. ಮುಂದಿನ ಭಾಗದಲ್ಲಿ ಮುಂದಿನ ಅಧ್ಯಾಯವನ್ನ ಮಾಡ್ಕೊಡ್ತೀನಿ. ಧನ್ಯವಾದ.